ಹಾಯ್ ಗೈಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. Sowjugowda YouTube ಚಾನಲ್ಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸೌಜುಗೌಡ. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ, ರೋಡ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಾವು ಇವತ್ತು ಹಾವೇರಿಗೆ ಹೋಗ್ತಾ ಇದ್ದೀವಿ. ಹಾವೇರಿಯಲ್ಲಿ ನಮಗೆ ಇವತ್ತು ಮ್ಯಾರೇಜಿದ್ದು ಫಂಕ್ಷನ್ ಇದೆ, ಹಾಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಎಷ್ಟು ಚೆಂದ ಇದೆ ಮಾರ್ರೆ, ಮಾತ್ರ ತುಂಬ ಬಿಸಿಲಾಯಿತಾ. ಇಲ್ಲಿ ವ್ಯೂ ಎಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಒಂಥರ ಲೆವೆಲ್ ಪ್ಲೇಸ್, ಕೃಷಿ ಎಲ್ಲ ಜಾಸ್ತಿ ಇದೆ ಆಯಿತಾ ಇಲ್ಲಿ. ಏನಂತ ಹೇಳಿದರೆ ತುಂಬ ತೆಂಗಿನ ತೋಟ ಮತ್ತು ಇದು ಸೂರ್ಯಕಾಂತಿ ಇದೆ ಅಲ್ವಾ, ಅದೆಲ್ಲ ಜಾಸ್ತಿ ಬೆಳೀತಾರೆ ಇಲ್ಲಿ. ಮತ್ತು ಅದು ಜೋಳ ಅದೆಲ್ಲ ಜಾಸ್ತಿ ಬೆಳೀತಾರೆ. ಸ್ವಲ್ಪ ಸ್ವಲ್ಪ ನಾನು ವೀಡಿಯೋ ಮಾಡಿದ್ದೆ, ಮತ್ತು ನನಗೆ ಜಾಸ್ತಿ ಇದು ಕಾರಲ್ಲೆಲ್ಲ ಕೂತ್ಕೊಂಡು ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಮೊಬೈಲ್ ಜಾಸ್ತಿ ನೋಡಿದರೆ ನನಗೆ ವಾಮಿಟ್ ಬರೋದು ಆಯಿತಾ. ಅದಕ್ಕೆ ನಾನು ಮೊಬೈಲಲ್ಲಿ ಜಾಸ್ತಿ ಎಲ್ಲ ಯೂಸ್ ಮಾಡಲಿಲ್ಲ, ಹಾಗೆ ಲಾಗ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗೆ ತುಂಬ ಖುಷಿ ಆಯಿತು ನನಗೆ. ಲಾಂಗ್ ಎಲ್ಲ ಒಂದು ಪ್ರೋಗ್ರಾಮಿಗೆ ಹೋಗುವಾಗ ನಮಗೆ ಜಾಲಿ ಆಗೋದು ಆಯಿತಾ. ಎಲ್ಲ ಗಂಟು ಮೂಟೆ ಕಟ್ಕೊಂಡು ಒಂದು ಎರಡು ದಿನ ನಾವು ಇರುವುದೇ ಇಲ್ಲಲ್ಲ ಇಲ್ಲಿ ಮಂಗಳೂರಲ್ಲಿ, ಸಿಂಕ ಹೋಗೋದು. ಹಾಗೆ ತುಂಬ ಖುಷಿ ಆಯಿತು ಹೋಗಿ. ಅಲ್ಲಿ ಪ್ರೋಗ್ರಾಮ್ ಅಂತೂ ತುಂಬ ಸಖತ್ತಾಯ್ತು ಆಯಿತಾ. ತುಂಬ ಖುಷಿ ಆಯಿತು ಪ್ರೋಗ್ರಾಮ್ ಎಲ್ಲ. ಇಲ್ಲಿ ನೋಡಿ ರೋಡೆಲ್ಲ ಎಷ್ಟು ನೀಟಾಗಿದೆ. ಈಗ ನಮ್ಮಾಚೆಲ್ಲ ರೋಡು ಹೇಗಿರ್ತದೆ ಅಂತ ಹೇಳಿದರೆ ಅಲ್ಲಲ್ಲಿ ಹೊಂಡ, ಎಲ್ಲಿ ಹೊಂಡ ಇದೆ ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ನೀರೆಲ್ಲ ತುಂಬಿ ನಮಗೆ ಗೊತ್ತೇ ಆಗೋದಿಲ್ಲಲ್ಲ. ಇಲ್ಲೆಲ್ಲ ತುಂಬ ಸಖತ್ತಾಗಿದೆ. ನನಗೆ ಅಂತೂ ಇಲ್ಲಿ ನಾನು ಡ್ರೈವಿಂಗ್ ಮಾಡಿಕೊಂಡು ಹೋಗಬೇಕಿತ್ತು. ಹಾಗೆ ನೋಡಿ ಎಷ್ಟು ಒಳ್ಳೆ ಕೃಷಿ ಎಲ್ಲ ತುಂಬ ಸಖತ್ತಾಗಿದೆ. ಮತ್ತು ಇಲ್ಲಿ ಉಂಟಲ್ಲ ಭತ್ತ ಬೆಳೀತಾರೆ ಆಯಿತಾ. ಇಲ್ಲಿ ನೋಡಿ ಎಷ್ಟು ಭತ್ತ ಬೆಳೆದಿದ್ದಾರೆ, ತುಂಬ ಬೆಳೆದಿದ್ದಾರೆ. ನಾವು ನೆನೆಸೋದು ನಮ್ಮ ಊರಲ್ಲಿ ಮಾತ್ರ ಇರೋದು ಅಂತ. ನಿಜವಾಗಿ ಈಚೆ ಹಾವೇರಿ, ರಾಣೆಬೆನ್ನೂರು ಆಚೆ ಸೈಡೆಲ್ಲ ಹೋದರೆ ಅಲ್ಲಿ ಕೃಷಿ ಜಾಸ್ತಿ ನಿಜವಾಗಿ. ತುಂಬ ಕೃಷಿಗಳಿರ್ತದೆ. ನನಗಂತೂ ನಮ್ಮ ನನ್ನ ಮನೆ ಆಚೆ ನೋಡಿದ ಹಾಗೆ ಆಯ್ತಾಯ್ತಾ. ಇಲ್ಲೆಲ್ಲ ನೋಡಿ ಎಷ್ಟು ಒಳ್ಳೆ ಗದ್ದೆಗಳೆಲ್ಲ, ತುಂಬ ಖುಷಿ ಆಯಿತು ಮಾರ್ರೆ. ಓಕೆ ಗೈಸ್, ನಾವು ಬೇಳೂರು ಮತ್ತು ಹಾವೇರಿಯಲ್ಲಿ ಪ್ರೋಗ್ರಾಮ್ ಮುಗಿಸಿ ಮಂಗಳೂರಿಗೆ ಬರ್ತಾ ಇದ್ವಿ. ಬರ್ತಾ ಇರುವಾಗ ಇದೊಂದು ದೃಶ್ಯ ನೋಡಿ ಎಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಯಾಕಪ್ಪ ಇಷ್ಟು ಜನ ನಡ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಿ ಕೇಳ್ತೀರಾ? ಇದು ನಮ್ಮ ಇಲ್ಲಿ ಶಿವರಾತ್ರಿ ಇದೆ ಅಲ್ವಾ, ಶಿವರಾತ್ರಿಗೆ ಹಾವೇರಿಯಿಂದ ಹಾಗೆಯೇ ಬೇಳೂರು ಆಚೆ ಸೈಡಿಂದೆಲ್ಲ ನಮ್ಮ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ನಮ್ಮ ಹಾವೇರಿಯಿಂದ ಇಲ್ಲಿ ನಮ್ಮ ಧರ್ಮಸ್ಥಳದವರೆಗೆ ನಡ್ಕೊಂಡು ಬರ್ತಿದ್ದಾರೆ. ನನಗೆ ಈ ದೃಶ್ಯ ನೋಡಿ ತುಂಬ ಶಾಕ್ ಆಯಿತು ಆಯಿತಾ. ಅಂದರೆ ಸ್ವಲ್ಪ ಜನ ಬರ್ತಾ ಇರ್ಬೋದೇನೋ ಅಂತ ಅಂದ್ಕೊಂಡೆ, ಆದರೆ ನಾವು ಧರ್ಮಸ್ಥಳಕ್ಕೆ ತಲುಪುವಷ್ಟರಲ್ಲಿ ಒಂದು ಸಾಧಾರಣ ಒಂದು ಲಕ್ಷ ಜನ ಆಗ್ಬೋದು. ಎಂಥ ಎಷ್ಟು ಜನ, ಮನೆಯವರೆಲ್ಲ ಎಲ್ಲರೂ ಬರ್ತಾಯಿದ್ರು. ಮತ್ತು ಹೀಗೆ ಏಜ್ ಆದವರೆಲ್ಲ, ಈಗ ನಮ್ಮ ಊರಲ್ಲೆಲ್ಲ ತುಂಬ ಏಜ್ ಆದವರೆಲ್ಲ ನಡ್ಕೊಂಡು ಹೋಗೋದೆಲ್ಲ ಕಮ್ಮಿ ಅಲ್ಲ. ಈ ಒಂದು ಐದು ನಿಮಿಷ ಹತ್ತು ಕಿಲೋಮೀಟ್ರೆಲ್ಲ ಹೋದ್ರೇ ತುಂಬ ಸುಸ್ತಾಗ್ತದೆ ಎಲ್ಲರಿಗೂ. ಅದೇ ಇವರು ಅಲ್ಲಿಂದೆಲ್ಲ ಬರ್ತಾರೆ ಅಂತ ಹೇಳುವಾಗ ನಂಗೆ ನಿಜವಾಗ್ಲೂ ಶಾಕ್ ಆಯಿತು. ನಿಜವಾಗಿ ನಾನು ಕಾರಲ್ಲೆಲ್ಲ ಹೋಗುವಾಗ ನನಗೆ ವಾಮಿಟಿಂಗ್ ಎಲ್ಲ ಆಗೋದು ಜಾಸ್ತಿ ಆಯಿತಾ. ನಾನು ಮೊಬೈಲೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಆದರೆ ಇವರು ಇಲ್ಲಿ ನಡ್ಕೊಂಡು ಬರ್ತಿದ್ರಲ್ಲ, ಅದನ್ನು ನೋಡಲಿಕ್ಕೋಸ್ಕರ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ ಆಯಿತಾ ಬರುವಾಗ. ಹಾಗೆ ನನಗೆ ಧರ್ಮಸ್ಥಳ ಮಂಗಳೂರು ತಲುಪಿದ್ದೇ ಗೊತ್ತಾಗಿಲ್ಲ, ಅಷ್ಟೊಂದು ಖುಷಿ ಆಯಿತು ನನಗೆ. ನೋಡಿ ಎಷ್ಟು ಚೆಂದ ನಡ್ಕೊಂಡು ಬರ್ತಾ ಇದ್ದಾರೆ. ಒಮ್ಮೊಮ್ಮೆ ಪಾಪ ಅಂತ ಆಗ್ತಿತ್ತು ಆಯಿತಾ. ಒಬ್ಬೊಬ್ಬರು ಇದು ಏನು ಚಪ್ಪಲಿ ಯಾವುದು ಹಾಕ್ತಾ ಇರಲಿಲ್ಲ, ಸೀದಾ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಬರ್ತಿದ್ರು. ಹಾಗೆ ನೀವು ಕೂಡ ನೋಡಿ ಎಷ್ಟು ಜನ ಇರ್ತಾರೆ ಅಂತೇಳಿ.